ಕೋಲಾರ ನಗರದ ಕೋಟೆಯಲ್ಲಿ ನೆಲೆಗೊಂಡಿರುವ ಮಹಿಷಾಸುರ ಮರ್ದಿನಿ ಪರಶುರಾಮರು ಸ್ಥಾಪಿತ ಚಾಮುಂಡೇಶ್ವರಿ ಬಿರುದಾಂಕಿತ ನಗರ ದೇವತೆ ಶ್ರೀ ಕೋಲಾರಮ್ಮನ ದೇವಾಲಯದಲ್ಲಿ ಶರನ್ನವರಾತ್ರಿ ಪ್ರಯುಕ್ತ ದೇವಿಗೆ ಪಾರ್ವತಿ ಅಲಂಕಾರ ಹಾಗೂ ವಿಶೇಷ ಪೂಜೆಗಳನ್ನು ನಡೆಸಲಾಯಿತು. ದೇವಾಲಯದ ಮಹಾದ್ವಾರದಲ್ಲಿ ಬೃಹದಾಕಾರದ ಚಾಮುಂಡೇಶ್ವರಿ ವಿಗ್ರಹ ಹಾಗೂ ಹೊರಾಂಗಣದಲ್ಲಿ ಸಪ್ತಮಾತೃಕೆಯರನ್ನು ಸ್ಥಾಪಿಸಿದ್ದು ನೋಡುಗರ ಗಮನ ಸೆಳೆಯುತ್ತಿದೆ. ಮಹಿಳೆಯರು ದೇವಿಗೆ ನಿಂಬೆಹಣ್ಣಿನ ಹಾಗೂ ಕುಂಬಳಕಾಯಿ ಆರತಿ ಬೆಳಗಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಮ್ಮ ಎಂದು ಮೊರೆ ಹೋದರು. ಮುಂಜಾನೆಯಿಂದಲೇ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಸರತಿ ಸಾಲಿನಲ್ಲಿ ನಗರ ದೇವತೆಯ ದರ್ಶನ ಪಡೆದರು. ಎಲ್ಲ ಪೂಜಾ ಕಾರ್ಯಗಳನ್ನು ಸೋಮಶೇಖರ್ ದೀಕ್ಷಿತ್, ವಿನಯ್ ದೀಕ್ಷಿತ್ ನೆರವೇರಿಸಿಕೊಟ್ಟರು.
ಶ್ರೀ ಕೋಲಾರಮ್ಮ ದೇವಾಲಯದಲ್ಲಿ ಶರನ್ನವರಾತ್ರಿ ಪ್ರಯುಕ್ತ ಒಂಬತ್ತು ದಿನಗಳು ಬಹಳ ವಿಶೇಷವಾಗಿ ಒಂದೊಂದು ರೀತಿಯ ಅಮ್ಮನವರಿಗೆ ವಿಶೇಷವಾದ ಅಲಂಕಾರಗಳು ಅಮ್ಮನವರಿಗೆ ವಿಜೃಂಭಣೆಯಿಂದ ನಡೆಯುತ್ತೆ. ಬೆಳಿಗ್ಗೆ ಒಂಬತ್ತು ಮೂವತ್ತು ನಂತರ ಅಮ್ಮನವರಿಗೆ ಅಭಿಷೇಕ, ಮಹಾಮಂಗಳಾರತಿ ಆದ ನಂತರ ಒಂಬತ್ತು ಮೂವತ್ತು ನಂತರ ಅಮ್ಮನವರ ಭಕ್ತಾದಿಗಳಿಗೆ ದರ್ಶನ ಇರುತ್ತೆ. ಮತ್ತು ಈ ಅಮ್ಮನವರಿಗೆ ವಿಶೇಷವಾಗಿ ಒಂಬತ್ತು ದಿನ ಕಾಳಿ ಅಲಂಕಾರದಲ್ಲಿ ಅಮ್ಮನವರ ದರ್ಶನ ಕೊಡ್ತಾ ಇದ್ದಾರೆ. ಮತ್ತೆ ಹೊರಾಂಗಣದಲ್ಲಿ ಬ್ರಾಹ್ಮ್ಯ ಸಪ್ತಮಾತೃಕಾ ಸಮೇತ ಚಾಮುಂಡೇಶ್ವರಿ, ಬ್ರಾಹ್ಮಿ ಮಹೇಶ್ವರಿ ಚೈವ ಕೌಮಾರಿ ವೈಷ್ಣವಿ ತಥಾ ವಾರಾಹಿ ಇಂದ್ರಾಣಿ ಚಾಮುಂಡ ಸಪ್ತಮಾತೃಕ, ಈ ಒಂಬತ್ತು ದಿನಗಳು ಈ ಸಪ್ತಮಾತೃಕೆಯರ ಸಮೇತ ಚಾಮುಂಡೇಶ್ವರಿ ದರ್ಶನ ಯಾರು ಪಡೀತಾರೋ ಅವರ ಮನೋವಾಂಛ ಇಷ್ಟಾರ್ಥಗಳೆಲ್ಲ ಆ ಭಗವತಿ ಚಾಮುಂಡೇಶ್ವರಿಯ ಅನುಗ್ರಹ ಸಂಪೂರ್ಣವಾಗಿ ಸಿಗುತ್ತೆ ಅಂತ ನಾವು ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.